ಸಾಯಿ ಕುಮಾರ್ ಸರ್ ಕೊಟ್ಟಂತ ಒಂದು ಸಲಹೆ ಸೊ ಅಂತ ಸಾಯಿ ಕುಮಾರ್ ಅವರು ಆಕ್ಟರ್ ಆಗಿ ಮಾತ್ರ ಅಲ್ಲ ನಮಗೆ ರಕ್ಷಕರಾಗಿ ಕೂಡ ಕೆಲಸ ಮಾಡಿದ್ದಾರೆ ಅವರೇ ಅವರ ಅನಿಸಿಕೆಗಳನ್ನ ಹೇಳಬೇಕು ಅಂತ ನಾನು ಕೇಳ್ಕೊತೀನಿ ಎಲ್ರಿಗೂ ನಮಸ್ಕಾರ ನಿಮ್ಮೆಲ್ಲರಿಗೂ ಗೊತ್ತು ಇದು ನನ್ನ ಐವತ್ತನೇ ವರ್ಷ ಆಸ್ ಅನ್ ಆಕ್ಟರ್ ಫಸ್ಟ್ ಫಿಲ್ಮ್ ರಿಲೀಸ್ ಆಯಿತು ಜಾನ್ವರಿ ನೈನ್ತ್ ಆ್ಯಸ್ ಎ ಚೈಲ್ಡ್ ಆ್ಯಕ್ಟರ್ ಈಗ ಅದೇ ಅರವಿಂದ್ ಮಾತಾಡೋವಾಗ ಈಗ ಸಿಕ್ಸ್ಟಿ ಫೈವ್ ಅಪ್ಪ ಅಂದೆ ದ ಬೆಸ್ಟ್ ಪಾರ್ಟ್ ಆಫ್ ಮೈ ಲೈಫ್ ಈಸ್ ಈ ಫೈವ್ ಡಿಕೇಟ್ಸಲ್ಲಿ ಎಷ್ಟೋ ಫಿಲ್ಮ್ಸ್ ಮಾಡಿದೆ ಬಟ್ ರಂಗೀತ ರಂಗ ಇಸ್ ಆಲ್ವೇಸ್ ಎ ಸ್ಪೆಷಲ್ ಫಿಲ್ಮ್ ಫಾರ್ ಮೀ ಅದೇ ಈಗ ನಾನು ರಾಜೇಶು ಹೋಟೆಲ್ನಿಂದ ಬರೋವಾಗ ಲೀ ಮಿರಡಿಯನ್ನು ಕ್ರಾಸ್ ಮಾಡಿ ಬಂದಿದ್ವಿ ಸೊ ಲೀ ಮಿರಡಿನಲ್ಲಿ ಕೂತೋವಾಗ ಸರ್ ರಂಗಿತರಂಗ ಅಂತ ಒಂದು ಸ್ಕ್ರಿಪ್ಟು ಅನು ಭಂಡಾರಿ ಅಂತ ಡೈರೆಕ್ಟ್ರು ಬರ್ತಾರೆ ದ ಸೇಮ್ ಎಕ್ಸ್ಪೀರಿಯನ್ಸ್ ಐ ಹ್ಯಾಡ್ ವಿತ್ ರಾಮ್ ಗೋಪಾಲ್ ವರ್ಮ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಅನೂಪ್ ಭಂಡಾರಿ ಬರ್ತಾರೆ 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 ಇವರು ಬಂದುಬಿಟ್ರು ಕೂತರು ಸರ್ ನಾನೇ ಅನೂಪ್ ಭಂಡಾರಿ ಅಂದರು ಸೊ ಸರ್ಪ್ರೈಸ್ ಜಸ್ಟ್ ಇಮ್ಯಾಜಿನ್ ಟೆನ್ ಇಯರ್ಸ್ ಬ್ಯಾಕ್ ದಿಸ್ ಗೈ ಯು ಎಸ್ ನಿಂದ ಬಂದರು ಓಪನ್ ಇಸ್ ಲ್ಯಾಪ್ಟಾಪ್ ಆ್ಯಂಡ್ ಐ ಸ್ಟಿಲ್ ರಿಮೆಂಬರ್ ದಟ್ ನೈರೇಷನ್ ಸೇಮ್ ಥಿಂಗ್ ಇದೇ ನನಗೆ ಪೊಲೀಸ್ ಸ್ಟೋರಿಗೂ ಆಯಿತು ಈವನ್ ಪೊಲೀಸ್ ಸ್ಟೋರಿ ಐ ವಾಸ್ ನಾಟ್ ದ ಹೀರೋ ನಾನಲ್ಲ ಹೀರೋ ಸೊ ಡೇವಿಡ್ ಬಂದು ಕತೆ ಹೇಳೋವಾಗ ಅದು ಎಂಥ ಒಂದು ಫೀಲಿಂಗ್ ಇತ್ತು ಸೊ ಮೈ ಟೂ ಮೆಮೊರಬಲ್ ಫಿಲ್ಮ್ಸ್ ಮೈ ಟೂ ಐಸ್ ಇನ್ ಕರ್ನಾಟಕ ಒನ್ ಈಸ್ ಪೊಲೀಸ್ ಸ್ಟೋರಿ ಇನ್ನೊಂದು ರಂಗಿತರಂಗ ಸೊ ನಿಜವಾಗ್ಲೂ ಐ ಆಮ್ ಸೋ ಗ್ರೇಟ್ಫುಲ್ ಟು ದಿಸ್ ಸ್ಟ್ರೀಮ್ ಆ್ಯಂಡ್ ತುಂಬ ಜನ ನನ್ನ ಕೇಳಿದರು ಈ ಫಿಲ್ಮ್ ಮಾಡಿದ ಮೇಲೆ ಸರ್ ನಿಮಗೆ ಗೊತ್ತಾಯಿತಾ ಇಂಥ ಒಂದು ಹಿಟ್ ಆಗುತ್ತೆ ಯಾರಿಗೂ ಗೊತ್ತು ಅದು ಗೊತ್ತಾಗಲ್ಲ ದಟ್ ಇಸ್ ದ ಮ್ಯಾಜಿಕ್ ಆಫ್ ಫಿಲಮ್ ಈಗ ಹೇಳ್ತಾ ಇದ್ದಾರಲ್ಲ ಸೊ ರಿಲೀಸ್ ಆಯಿತು ಬಾಹುಬಲಿ ಬರ್ತಾ ಇದೆ ಬಜರಂಗ್ ಬಾಯ್ ಬರ್ತಾ ಇದೆ ಶ್ರೀಮಂತರು ಬರ್ತಾ ಇದೆ ಟೆನ್ಷನ್ಸು ನನಗೆ ಮೆಸೇಜಸ್ ಬರ್ತಾ ಇದೆ ನಾನು ರಿಲೀಸ್ಗಿರಲಿಲ್ಲ ಸೇಮ್ ಥಿಂಗ್ ಹ್ಯಾಪನ್ ಟು ಮೀ ಫಾರ್ ಪೊಲೀಸ್ ಸ್ಟೋರಿ ಆಲ್ಸೋ ಪೊಲೀಸ್ ಸ್ಟೋರಿ ರಿಲೀಸ್ ಆ ಟೈಮಲ್ಲಿ ನಾನು ಚೆನ್ನೈಯಲ್ಲಿದ್ದೆ ಇಲ್ಲ ರಿಲೀಸು ಟಾಕ್ ಬರಲಿ ಬರ್ತೀನಿ ಬ್ಯಾಂಗ್ಳೂರಿಗೆ ಅಂತ ಆಮೇಲೆ ಇಲ್ಲಿಗೆ ಬಂದು ಓರಿಯನ್ ಮಾಲಲ್ಲಿ ಫಿಲ್ಮ್ ನೋಡಿದ್ವಿ ಆಹಾ ಎಂಥ ರಿಯಾಕ್ಷನು ಅನಿಸುಯ ಅಂದ ತಕ್ಷಣ ಥಿಯೇಟ್ರು ಸೊ ನನ್ನ ಅದೃಷ್ಟ ಅಮೆರಿಕಾದಲ್ಲಿ ನೋಡಿದೆ ಬ್ಯಾಂಗ್ಳೂರಿನಿಂದ ಹೋಗಿ ಶ್ರೀಲಂ ಸಿಂಗಪೂರಲ್ಲಿ ನೋಡಿದೆ ಈ ಫಿಲ್ಮು ಐ ಮಿಸ್ ಲಂಡನ್ ಶೋ ಲಂಡನ್ ಒಂದು ಶೋ ಐ ಥಿಂಕ್ ಐಕ್ಚುಲಿ ಅವಲ್ವಾ ನೈ ಆ ಬಿಗ್ಗೆಸ್ಟ್ ಸ್ಕ್ರೀನಲ್ಲಿ ರಂಗಿತರಂಗ ಶೋ ಇತ್ತು ಐ ಮಿಸ್ ದಟ್ ನಾಳೆ ನನ್ನ ಮಗಳು ಫ್ಯಾಮಿಲಿ ಜೊತೆಷಿ ಅ ಡಾಕ್ಟರ್ ಲಂಡನ್ ಹೋಗ್ತಾ ಇದ್ದಾಳೆ ನಾನು ಹೆಮ್ಮೆಯಿಂದ ಹೇಳ್ತಾ ಇದ್ದೆ ಇವತ್ತು ನನ್ನ ಫಿಲ್ಮಲ್ಲಿ ರಿಲೀಸ್ ಆಯ್ತಮ್ಮ ಆ ಥಿಯೇಟ್ರ್ಗೆ ಹೋಗಿ ಒಂದ್ಸಲ ಥಿಯೇಟ್ರ್ ನೋಡಿ ರಂಗಿತರಂಗ ಥಿಯೇಟರ್ ಅಂತ ಸೊ ಇವರಿಬ್ಬರು ಸುಧಾಕರ್ ಅವರು ನನಗೆ ಟಿ ವಿಯಿಂದ ಪರಿಚಯ ಇತ್ತು ಅವರು ಕ್ಯಾಮರಾ ಮ್ಯಾನ್ಸ್ ಆಗಲಿ ಅವರೆಲ್ಲ ಸುಧಾಕರ್ ಅವ್ರ ಬಗ್ಗೆ ಹೇಳ್ತಾ ಇದ್ರು ಈ ಮಕ್ಕಳ ನೋಡಿದ ಮೇಲೆ ರಾಮ ಲಕ್ಷ್ಮಣ ಇವರು ಅಂಡ್ ವರ್ಕಿಂಗ್ ವಿತ್ ಅವರ್ ಹೀರೋ ಹೇಳಿದ್ದಾರೆ ಶೂಟಿಂಗ್ ನಿಂದ ಎವ್ರಿಥಿಂಗ್ ಲೈಕ್ ಐ ಶಾರ್ಟ್ ಆ ಲ್ಯಾಂಡ್ಸ್ ಕ್ಯಾಪ್ಲನ್ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ರು ಅದು ನೋಡಿದ ಮೇಲೆ ನ್ಯೂಯಾರ್ಕಲ್ಲಿ ಶೂಟ್ ಮಾಡಿದ್ರು ಅವರು ತುಂಬ ಚೆನ್ನಾಗಿತ್ತು ಅವ್ರ ಜೊತೆ ಕೆಲಸ ಮಾಡ್ತಾ ಇದೀವಿ ಅಂತ ಒಂದು ಹೆಮ್ಮೆ ಅದಾದ್ಮೇಲೆ ನಮ್ಮ ಡೇವಿಡ್ ಅವರು ವಿಲಿಯಂ ಅವರು ಬೆಸ್ಟ್ ದಿ ಬೆಸ್ಟ್ ಡ್ ಡ್ ವಿತ್ ಡ್ ಡ್ವಿತ್ ರೀಸೆಂಟ್ ಆಗಿ ಒಂದ್ ಎರಡು ಫಿಲ್ಮ್ಸ್ ಮಾಡಿದೆ ಅವ್ರ ಜೊತೆ ಈಗ ಅವರು ನಮ್ಮ ಫ್ಯಾಮಿಲಿ ಜೊತೆ ಒಂದು ಫಿಲ್ಮ್ ಮಾಡ್ತಾ ಇದ್ದಾರೆ ಸೊ ಅಂಡ್ ಇದ್ರ ಬೆಸ್ಟ್ ಪಾಟ್ ಏನು ಅಂದರೆ ರಾಧಿಕಾ ಅವಂತಿಕಾ ರೇಣುಕಾ ಎಲ್ಲ ಕಾನೇ ಮೂರು ಕಾಸು ಸೊ ಕಮ ಸೊ ಅಂಡ್ ನಾರ್ಮಲಿ ನನ್ನನ್ನು ಪೊಲೀಸ್ ಕ್ಯಾರೆಕ್ಟರ್ ಕೇಳ್ತಾರೆ ಬಟ್ ನನ್ನ ಅದೃಷ್ಟ ಕಾಲಿಂಗ್ ಕ್ಯಾರೆಕ್ಟರ್ಗೆ ನನ್ನನ್ನು ನನ್ನ ಕೊಟ್ಟು ಆ ಕ್ಯಾರೆಕ್ಟರ್ ಅನ್ನು ಕೊಟ್ಟು ಅರವಿಂದ್ ಅಂತ ಒಂದು ಒಳ್ಳೆ ಆರ್ಟಿಸ್ಟ್ಗೆ ಪೊಲೀಸ್ ಆಫೀಸರ್ ಆಗಿ ಇಂಟ್ರೊಡ್ಯೂಸ್ ಮಾಡಿ ಅವರು ತುಂಬ ಚೆನ್ನಾಗಿ ಮಾಡಿದ್ರು ವಂಡರ್ಫುಲ್ ಕ್ಯಾಸ್ಟಿಂಗ್ ವಂಡರ್ಫುಲ್ ಟೆಕ್ನಿಷಿಯನ್ಸ್ ವಂಡರ್ಫುಲ್ ಸಾಂಗ್ಸ್ ವಂಡರ್ಫುಲ್ ಲೊಕೇಶನ್ಸ್ ಅಂಡ್ ಎ ಮೆಮೊರಬಲ್ ಫಿಲ್ಮ್ ನಮ್ಮ ಜೀವನದಲ್ಲಿ ರಂಗಿತರಂಗ ಒಂದು ಸ್ಪೆಷಲ್ ಫಿಲ್ಮ್ ನಿಜವಾಗ್ಲೂ ಕರ್ನಾಟಕ ಜನತೆಗೆ ಮಾಧ್ಯಮದವರಿಗೆ ನಿಮ್ಮೆಲ್ಲರಿಗೂ ಆ ತಾಯಿ ಭುವನೇಶ್ವರಿ ದೇವಿಗೆ ನಿಜವಾಗ್ಲೂ ನನ್ನ ಅದೃಷ್ಟ ಯಾಕೆಂದರೆ ಈ ಸ್ವರ ಅಪ್ಪ ಕೊಟ್ಟಿದ್ದು ನನಗಾಗಲಿ ರವಿಶಂಕರ್ಗಾಗಲಿ ಅಯ್ಯಪ್ಪಾಗಲಿ ಈ ಸಂಸ್ಕಾರ ಇದೆಲ್ಲ ಅಮ್ಮ ಕೊಟ್ಟಿದ್ದು ಅಭಿಮಾನ ನಿಮ್ಮೆಲ್ಲರದು ಆಶೀರ್ವಾದ ಭುವನೇಶ್ವರಿ ತಾಯಿದು ಕಳಮತ್ತಲ್ಲಿದೆ ಸೊ ನಾನು ಅದೃಷ್ಟ ಈ ಐವತ್ತು ವರ್ಷದಿಂದ ಎಷ್ಟೋ ಫಿಲ್ಮ್ಸ್ ಮಾಡ್ತಾ ಇದ್ದೀನಿ ಅದರಲ್ಲಿ ಇಂಥ ಒಂದು ಒಳ್ಳೆಯ ಫಿಲ್ಮ್ ಮಾಡಿದ್ದು ನನ್ನ ಅದೃಷ್ಟ ಅಂತ ನಾನು ಅನ್ಕೋತಾ ಇದ್ದೀನಿ ಯಾಕಂದರೆ ನಾನು ಹೀರೋ ಆಗಿದ್ದಕ್ಕೆ ಕಾರಣ ಕರ್ನಾಟಕನೇ ಪೊಲೀಸ್ ಸ್ಟೋರಿ ಇಲ್ಲ ಅಂದರೆ ಇವತ್ತು ಸಾಯಿ ಕುಮಾರ್ ಇಲ್ಲ ಅದಕ್ಕೆ ಕಾರಣ ತಿರ್ಗಾ ಅಮ್ಮ ಅಮ್ಮ ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು ಅಪ್ಪ ಕನ್ನಡದಲ್ಲಿ ಆಕ್ಟ್ ಮಾಡಿದರು ಅಪ್ಪ ತೆಲುಗಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ವಿಷ್ಣು ಸರ್ ಅವರಿಗೆ ಅಂಬರೀಷ್ ಅವರಿಗೆ ಇವರಿಗೆಲ್ಲ ತಿರ್ಗಲು ವಾಯ್ಸ್ ಕೊಡ್ತಾಯಿದ್ರು ಸೊ ಟೋಟ್ಲಿ ವಿ ಆರ್ ಡೆಡಿಕೇಟೆಡ್ ಟು ಈ ಫೀಲ್ಡು ಅದರಲ್ಲಿ ಕರ್ನಾಟಕ ಇಸ್ ಸೋ ಸ್ಪೆಷಲ್ ಟು ಆಲ್ ಆಫ್ ಅಸ್ ಸೊ ಅದಕ್ಕೆಲ್ಲ ನೀವೇ ಕಾರಣ ತಿರ್ಗ ಮತ್ತೊಂದು ಸಲ ಈ ಐವತ್ತನೇ ವರ್ಷ ಈ ತರಂಗ ಈ ಟೆನ್ ಇಯರ್ಸ್ ಸೆಲೆಬ್ರೇಷನ್ ಇವತ್ತು ಇವರೆಲ್ಲರ ಜೊತೆ ಇವತ್ತು ನಾನು ಹಂಚ್ಕೊಳ್ತಾ ಇದ್ದು ತುಂಬ ಸಂತೋಷ ಆಗ್ತಾಯಿದೆ ಸೊ ತಿರ್ಗಾ ಜುಲೈ ಫೋರ್ತ್ ತಿರ್ಗಾ ಒಂದು ಟೆನ್ಷನ್ ಇರುತ್ತೆ ಏನು ಹತ್ತು ವರ್ಷ ಆದಮೇಲೆ ಒಂದು ಸೂಪರ್ ಹಿಟ್ ಫಿಲ್ಮ್ ರಿಲೀಸ್ ಆದ್ರೂ ಆ ಫಸ್ಟ್ ಡೇಟೆನ್ಷನ್ ಇರುತ್ತೆ ಬಟ್ ಖಂಡಿತ ಲೈಕ್ ಈ ಸೆಟ್ ಆವಾಗ ಟೆನ್ ಇಯರ್ಸ್ ಬಾಯ್ ಈಗ ನೋಡ್ತಾನೆ ಟ್ವೆಂಟಿ ಇಯರ್ಸ್ ಅವರು ತಿರ್ಗ ಅವ್ ಲೆಟರ್ಸ್ ಹ್ಯಾವ್ ಅಗೇನ್ ಒನ್ ಎಕ್ಸ್ಪೀರಿಯನ್ಸ್ ಈಗ ನೋಡ್ತಾ ಇರೋವಾಗ ಟ್ರೈಲರ್ನ ತಿರ್ಗಾ ಹೊಸದಾಗಿತ್ತು ಆ ಮ್ಯೂಸಿಕ್ ಆಗಲಿ ವಿಷುವಲ್ಸ್ ಆಗಲಿ ಲೊಕೇಶನ್ಸ್ ಆಗಲಿ ಪರ್ಫಾರ್ಮೆನ್ಸಸ್ ಆಗಲಿ ಟೆನ್ ಸಚ್ ವಂಡರ್ಫುಲ್ ಡೈರೆಕ್ಟರ್ ವೆರಿ ಡಿಮ್ಯಾಂಡಿಂಗ್ ಡೈರೆಕ್ಟರ್ ಅದೊಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ವರ್ಕಿಂಗ್ ವಿತ್ ಅನೂಪ್ ಸೊ ಈಗ ಒಂದೇನೋ ಒಳ್ಳೆ ನ್ಯೂಸ್ ಹೇಳ್ದ ತಿರ್ಗಾ ನಾವಿಬ್ಬರೂ ಜೊತೇಲಿ ಮಾಡಲಿಲ್ಲ ಸಾರ್ ಒಂದು ನ್ಯೂಸ್ ಇದೆ ಅಂತ ಇದ್ದಾರೆ ಸೊ ವೇಟಿಂಗ್ ಫಾರ್ ಇಟ್ ಆ್ಯಂಡ್ ಆಲ್ರೆಡಿ ನಿರೂಪ್ ಜೊತೆ ಸತ್ಯ ಸನ್ ಆಫ್ ಹರಿಶ್ಚಂದ್ರ ಅಂತ ಒಂದು ಫಿಲಮ್ ಮಾಡಿದೆ ಬಿಕಾಸ್ ಆ್ಯಸ್ ಅನ್ ಆ್ಯಕ್ಟರ್ ಈಗ ಐವತ್ತು ವರ್ಷ ಆಯಿತು ಐನೂರು ಫಿಲ್ಮ್ಸ್ ಆಯಿತು ಬಟ್ ಸ್ಟಿಲ್ ಏನೋ ಮಾಡಬೇಕು ಇನ್ನೂ ಒಳ್ಳೆ ಕ್ಯಾರೆಕ್ಟರ್ಸ್ ಮಾಡಬೇಕು ದಟ್ ಈಸ್ ಆ್ಯಕ್ಟರ್ಸ್ ಲೈಫ್ ಸೊ ಖಂಡಿತ ರಂಗಿತರಂಗ ತಿರ್ಗಾ ಒಂದು ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸು ಇರುತ್ತೆ ಬಿಕಾಸ್ ಎವ್ರಿಬಡಿ ವಾಂಟ್ಸ್ ಟು ಸಿ ಅಗೇನ್ ಆ್ಯಂಡ್ ವಿ ಮಿಸ್ಡ್ ಪೂಲಿ ಸ್ಟೋರಿ ಆ್ಯಕ್ಚುಲಿ ಟ್ವೆಂಟಿ ಫೈವ್ ಇಯರ್ಸ್ ಆಫ್ ಸ್ಟೋರಿ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಆಗಲಿಲ್ಲ ಬಟ್ ರಂಗಿತರಂಗ ಟೆನ್ ಇಯರ್ಸ್ ಮಾಡ್ತಾ ಇದ್ದೀವಿ ಆ್ಯಂಡ್ ಸೊ ಹ್ಯಾಪಿ ಸೊ ಆಲ್ ದಿ ಬೆಸ್ಟ್ ದ ಹೋಲ್ ಟೀಮ್ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಅದು ಖಂಡಿತಪ್ಪ ಅದು ನನ್ನ ಫಸ್ಟ್ ಫಿಲ್ಮು ನೈನ್ಟೀನ್ ಸೆವೆಂಟಿ ಫೈವ್ ದೇವಡು ಜೀಸ್ನ ಪಲ್ಲಿ ಹಂಡ್ರೆಡ್ ಡೇಸು ಸೊ ಅಲ್ಲಿಂದ ಶುರಾಗಿ ಪೊಲೀಸ್ ಸ್ಟೋರಿನೂ ಅಷ್ಟೇ ಅದು ಹಂಡ್ರೆಡ್ ಡೇಸು ಅಗ್ನಿ ಐ ಪಿ ಎಸ್ ಹಂಡ್ರೆಡ್ ಡೇಸು ಸೊ ಅಲ್ಲಿಂದ ನಾವು ಎಸ್ ಈ ಓ ಟಿ ಟಿ ಬಂದ ಮೇಲೆ ಅದು ಬಂದ ಮೇಲೆ ಇದು ಬಂದ ಮೇಲೆ ಈ ಡೇಸ್ ಕಮ್ಮಿ ಆಯಿತು ಕಲೆಕ್ಷನ್ಸ್ ಜಾಸ್ತಿ ಆಯಿತು ಈಗ ತ್ರೀ ಹಂಡ್ರೆಡ್ ಆ್ಯಂಡ್ ಸಿಕ್ಸ್ಟಿ ಫೈವ್ ಕ್ರೋರ್ಸಾ ತ್ರೀ ಹಂಡ್ರೆಡ್ ಕ್ರೋರ್ಸ ಹಂಡ್ರೆಡ್ ಕ್ರೋರ್ಸಾ ಅಂತ ಸೊ ಆ ಟೈಮಲ್ಲಿ ನಮ್ಮ ರಂಗಿತರಂಗ ತ್ರೀ ಹಂಡ್ರೆಡ್ ಡೇಸ್ ಅನ್ನೋ ಪೋಸ್ಟರ್ ನೋಡಿದ ಮೇಲೆ ವಾಸ್ ರಿಯಲಿ ಎ ಗ್ರೇಟ್ ಫೀಲಿಂಗ್ ಅದೇ ಹೇಳ್ತೀನಿ ಇಷ್ಟ ಆದರೆ ಅದು ಎಂಥ ಫಿಲ್ಮ್ ಆದ್ರೂ ಯಾರ ಯಾರೇ ಆ್ಯಕ್ಟ್ ಮಾಡಿದ್ರು ಜನ ಆಶೀರ್ವಾದ ಮಾಡಿದರೆ ಅವ್ರಿಗೆ ಕನೆಕ್ಟ್ ಆದರೆ ಆ ಫಿಲ್ಮ್ ಸೂಪರ್ ಹಿಟ್ಟೆ ಆ ಥರ ಒಂದು ಫಿಲ್ಮ್ ರಂಗಿದ್ರಂಗೆ ಧನ್ಯವಾದಗಳು ಸರ್ ನಿಮ್ಮ ಆ್ಯಕ್ಟಿಂಗ್ ಬಗ್ಗೆ ಇರುವಂತಹ ತುಡಿತ ನೋಡಿ ನಮಗೆ ಬಹಳ ಇಷ್ಟ ಆಯಿತು ನಿಮ್ಮಂಥವ್ರ ಆಶೀರ್ವಾದ ಮತ್ತು ಅಸೋಸಿಯೇಷನ್ ನಮಗಿರೋದು ನಮಗೆ ಹೆಮ್ಮೆ ಇದೆ ಸರ್